ಪಾಪ ಉಪಮುಖ್ಯಮಂತ್ರಿಗಳ ತಮ್ಮ ಇವತ್ತು KMFನ ಅಧ್ಯಕ್ಷರಾಗಿದ್ದಾರಲ್ಲ, ಅವರೇ ಉತ್ತರ ಕೊಡಬೇಕು ಇದಕ್ಕೆ. ಕೈಯಲ್ಲಿ ಹಾಲಿನ ಪ್ಯಾಕೆಟ್ ಇಟ್ಕೊಂಡು ಫೋಟೋ ಕೊಟ್ಟರೆ ಆಗೋದಿಲ್ಲ, ನಂದಿನಿನ ಉಳಿಸ್ಬೇಕು. ಹಿಂದೆ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ BJP ಆಡಳಿತದಲ್ಲಿ ಇದ್ದಾಗ ಸೇವ್ ನಂದಿನಿ ಹ್ಯಾಶ್ ಟ್ಯಾಗ್ ಅಂತಕ್ಕಂಥದ್ದು ಒಂದು ಕಾಂಗ್ರೆಸ್ನವರು ಪಾಪ ದೊಡ್ಡ ಅಭಿಯಾನವನ್ನೇ ಮಾಡಿದರು, ನಂದಿನಿನ ಉಳಿಸ್ಬೇಕು ಅಂತಕ್ಕಂಥದ್ದು. ಆದರೆ ಬಹುಶಃ ಇವತ್ತು ಪಾಪ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತೇನು ನಮ್ಮ ರೈತರುಗಳು, ನಮ್ಮ ಕನ್ನಡಿಗರ ಈ ಒಂದು ಹೆಮ್ಮೆಯ ನಂದಿನಿ ಇದೆ, ಇದನ್ನು ಇವತ್ತು ಕಡೆಗಾಣಿಸಿ ಇವತ್ತು ಬೇರೆ ಬೇರೆ ಅಮೂಲ್ಗೆ ಅವ್ರಿಗೆ ಅವ್ರಿಗೆ ಗುತ್ತಿಗೆ ಕೊಟ್ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಮಾಡಿರ್ತಕ್ಕಂಥ ವ್ಯವಸ್ಥೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಹಾಗಾಗಿ ಇವತ್ತು ಇದಕ್ಕೆ ಈ ರಾಜ್ಯದ ಪಾಪ ಉಪಮುಖ್ಯಮಂತ್ರಿಗಳ ತಮ್ಮ ಇವತ್ತು KMFನ ಅಧ್ಯಕ್ಷರಾಗಿದ್ದಾರಲ್ಲ, ಅವರೇ ಉತ್ತರ ಕೊಡಬೇಕು ಇದಕ್ಕೆ. ಕೈಯಲ್ಲಿ ಹಾಲಿನ ಪ್ಯಾಕೆಟ್ ಇಟ್ಕೊಂಡು ಫೋಟೋ ಕೊಟ್ಟರೆ ಆಗೋದಿಲ್ಲ, ನಂದಿನಿನ ಉಳಿಸ್ಬೇಕು. ಪಾಪ ಉಪಮುಖ್ಯಮಂತ್ರಿಗಳ ತಮ್ಮ ಇವತ್ತು KMFನ ಅಧ್ಯಕ್ಷರಾಗಿದ್ದಾರಲ್ಲ, ಅವರೇ ಉತ್ತರ ಕೊಡಬೇಕು ಇದಕ್ಕೆ. ಕೈಯಲ್ಲಿ ಹಾಲಿನ ಪ್ಯಾಕೆಟ್ ಇಟ್ಕೊಂಡು ಫೋಟೋ ಕೊಟ್ಟರೆ ಆಗೋದಿಲ್ಲ, ನಂದಿನಿನ ಉಳಿಸ್ಬೇಕು. ಹಿಂದೆ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ BJP ಆಡಳಿತದಲ್ಲಿ ಇದ್ದಾಗ ಸೇವ್ ನಂದಿನಿ ಹ್ಯಾಶ್ ಟ್ಯಾಗ್ ಅಂತಕ್ಕಂಥದ್ದು ಒಂದು ಕಾಂಗ್ರೆಸ್ನವರು ಪಾಪ ದೊಡ್ಡ ಅಭಿಯಾನವನ್ನೇ ಮಾಡಿದರು, ನಂದಿನಿನ ಉಳಿಸ್ಬೇಕು ಅಂತಕ್ಕಂಥದ್ದು. ಆದರೆ ಬಹುಶಃ ಇವತ್ತು ಪಾಪ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತೇನು ನಮ್ಮ ರೈತರುಗಳು, ನಮ್ಮ ಕನ್ನಡಿಗರ ಈ ಒಂದು ಹೆಮ್ಮೆಯ ನಂದಿನಿ ಇದೆ, ಇದನ್ನು ಇವತ್ತು ಕಡೆಗಾಣಿಸಿ ಇವತ್ತು ಬೇರೆ ಬೇರೆ ಅಮೂಲ್ಗೆ ಅವ್ರಿಗೆ ಅವ್ರಿಗೆ ಗುತ್ತಿಗೆ ಕೊಟ್ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಮಾಡಿರ್ತಕ್ಕಂಥ ವ್ಯವಸ್ಥೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಹಾಗಾಗಿ ಇವತ್ತು ಇದಕ್ಕೆ ಈ ರಾಜ್ಯದ ಪಾಪ ಉಪಮುಖ್ಯಮಂತ್ರಿಗಳ ತಮ್ಮ ಇವತ್ತು KMFನ ಅಧ್ಯಕ್ಷರಾಗಿದ್ದಾರಲ್ಲ, ಅವರೇ ಉತ್ತರ ಕೊಡಬೇಕು ಇದಕ್ಕೆ. ಕೈಯಲ್ಲಿ ಹಾಲಿನ ಪ್ಯಾಕೆಟ್ ಇಟ್ಕೊಂಡು ಫೋಟೋ ಕೊಟ್ಟರೆ ಆಗೋದಿಲ್ಲ, ನಂದಿನಿನ ಉಳಿಸ್ಬೇಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.